ಪ್ರಿಯ ಸ್ನೇಹಿತರೆ, ನಾನು ನಿಮ್ಮ ಹನುಮನಾಡಿನ ಚಮನ ಮಾಡುವ ನಮಸ್ಕಾರಗಳು. A C M S Forum YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಇಂದಿನ ದಿವಸ ನಾವು speed and time and distance ಸಂಬಂಧಪಟ್ಟಂತೆ ಕೇವಲ ಏಳೇ ಪ್ರಶ್ನೆಗಳ ಮೂಲಕ basic ಮ್ಯಾಥ್ಸನ್ನು ಕಂಪ್ಲೀಟಾಗಿ ಸಂಪೂರ್ಣವಾಗಿ ಏನು ಮಾಡೋಣ ಅಂದರೆ ತಿಳಿದುಕೊಳ್ಳೋಣ. ಇದು ನಮ್ಮ ಆರ್ ಆರ್ ಬಿ ಎಕ್ಸಾಮ್ಗೆ, ಎನ್ ಟಿ ಪಿ ಸಿ ಮತ್ತು ಡಿ ಗ್ರೂಪಿಗೆ ಬಲು ಉಪಯುಕ್ತವಾಗಿರುವಂಥದ್ದು. ಅಷ್ಟೇ ಅಲ್ಲ, ಇತರೆ ಕಾಂಪಿಟೇಟಿವ್ ಎಕ್ಸಾಮಲ್ಲಿ ಕೂಡ ನಿಮಗೆ ಬೇಕಾಗಿರುವಂಥದ್ದು. ಕರ್ನಾಟಕದಲ್ಲಿ ಯಾವುದೇ ರೀತಿಯ ಪರೀಕ್ಷೆಗಳಿಗೂ ಕೂಡ ಇದಕ್ಕಿಂತ ಜಾಸ್ತಿ ಕ್ವಶನ್ ಕೇಳಲ್ಲ. ಆದರೆ ಆರ್ ಆರ್ ಬಿ ಮತ್ತು ಎನ್ ಟಿ ಪಿ ಸಿ ಒಳಗೆ ಇದಕ್ಕಿಂತ ಹೈ ಲೆವೆಲ್ ಕ್ವಶನ್ ಕೇಳ್ತಾರೆ. ಹಾಗಾಗಿ basic ಕ್ವಶನ್ನ ಕೆಲವೇ ನಿಮಿಷದೊಳಗೆ ಅರ್ಥ ಮಾಡಿಸ್ಬಿಡ್ತೀನಿ, ತಟ್ಟಂತ ನೋಡಿಬಿಡಿ ಹಾಗೂ ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ. ಈಗಾಗಲೇ ನಾವು ಹಿಂದಿನ ತರಗತಿಗಳು ನೋಡಿದ್ವಿ. ಈಗ R R B N T P C ಪರೀಕ್ಷೆಗೆ ಬರೆಯುತ್ತಿರುವಂಥವ್ರಿಗೆ ಏನಪ್ಪ ಅಂತಂದ್ರೆ ಪ್ರಶ್ನೆಗಳ ಸಂಪತ್ತಾಗಿದೆ. ನಾವು ಥಿಯರಿ ಓದ್ತಾ ಹೋದ್ರೆ ನಡೆಯಲ್ಲ, ನಮಗೇನು ಪ್ರಶ್ನೆಗಳನ್ನು ಎಷ್ಟು ನೀವು ಬಿಡಿಸ್ತೀರೋ, ಎಷ್ಟು ಪ್ರಶ್ನೆಗಳು ನಿಮ್ಮ ಹತ್ರ ಇದ್ದಾವೋ ಅದೇ ನಮ್ಮ ಸಂಪತ್ತಾಗಿರುತ್ತೆ ಅನ್ನುವಂಥದ್ದು ಮೂಲಕ ತಡೆಯೋಕ್ಕೆ ಒಂದನೇ ಪ್ರಶ್ನೆ ಆರಂಭ ಮಾಡಿ ಬಿಡೋಣ. ಹೊರ ಒಂದನೇ ಪ್ರಶ್ನೆ ಆರಂಭ ಮಾಡೋದಕ್ಕಿಂತ ಮುಂಚೆ ಕೆಲವು ಕಾನ್ಸೆಪ್ಟ್ ಹೇಳ್ಬಿಡ್ತೀನಿ. ಏನಂತಂದರೆ, ಟೈಮ್, ಡಿಸ್ಟೆನ್ಸ್, ಸ್ಪೀಡ್ ಕಂಡುಹಿಡ್ಬೇಕಂತಂದ್ರೆ ನಮಗೆ ಕೇವಲ ಒಂದೇ ಒಂದು ಸೂತ್ರ ಸಾಕು. ಏನು? Time is equal to distance divided by speed. Time ಕಂಡುಹಿಡಿಬೇಕಪ್ಪ ಅಂತಂದ್ರೆ ಡಿಸ್ಟೆನ್ಸ್ ಡಿವೈಡೆಡ್ ಬೈ ಸ್ಪೀಡನ್ನು ಭಾಗಾಕಾರ ಮಾಡಿದ್ರೆ ನಮಗೆ ಟೈಮ್ ಬರುತ್ತೆ. ಅಂದರೆ ಡಿಸ್ಟೆನ್ಸ್ ಮೀಟರ್ ಒಳಗೈತೆ, ಕಿಲೋಮೀಟರ್ ಒಳಗೈತೆ ನೋಡ್ಕೋಬೇಕು. ಅದರೊಳಗೆ ಅತಿ ಹೆಚ್ಚಪ್ಪ ಅಂತಂದ್ರೆ ಈ ಸ್ಪೀಡ್ ಇದೆಯಲ್ಲ, ಈ ಸ್ಪೀಡನ್ನು ಏನು ಮಾಡೋದು, ಕನ್ವರ್ಟ್ ಮಾಡ್ಕೊಬೋದು. ಏನಾದರೂ ಸ್ಪೀಡು ಕಿಲೋಮೀಟ್ರ್ ಒಳಗೆ ಇತ್ತಂತಂದ್ರೆ ಆ ಮೀಟರ್ ಪರ್ ಮಾಡ್ಕೋಬೇಕಂತಂದ್ರೆ ಐದು ಬಾರ್ ಹದಿನೆಂಟು ಮಾಡ್ಕೋಬೇಕು. ಏನಾದರೂ metre speed metre per second ಒಳಗಿದ್ದು ಅದನ್ನು ಕಿಲೋಮೀಟರ್ಸ್ ಪರ್ ಅವರ್ ಮಾಡ್ಕೋಬೇಕಂತಂದ್ರೆ ಹದಿನೆಂಟು ಬಾರ್ ಐದು ಮಾಡ್ಕೊಂಬಿಟ್ರೆ ಆಯಿತು. ಇದು ಒಂದು basic ಕಾನ್ಸೆಪ್ಟು, ಓಕೆನಾ? ನಂತರ ಇವಾಗ ಏನು ಟೈಮ್ ಕಂಡುಹಿಡಿಯೋದಾಯ್ತು. ಆಮೇಲೆ ಸ್ಪೀಡ್ ಹೆಂಗೆ ಕಂಡುಹಿಡಿತೀರಿ ಅಥವಾ ಡಿಸ್ಟೆನ್ಸ್ ಹೆಂಗೆ ಕಂಡುಹಿಡಿತೀರಿ? ಡಿಸ್ಟೆನ್ಸ್ ಕಂಡುಹಿಡ್ಬೇಕಂದ್ರೆ ಸ್ಪೀಡ್ ಇಂಟು ಟೈಮ್. ಹಂಗೆ ಸ್ಪೀಡ್ ಕಂಡುಹಿಡ್ಬೇಕಂತಂದ್ರೆ ಡಿಸ್ಟೆನ್ಸ್ ಡಿವೈಡೆಡ್ ಬೈ ಟೈಮ್. ಈ ರೀತಿ ಮಾಡಿದರೆ ನಮ್ಗೆ ಏನಾಗುತ್ತೆ ಅಂತಂದರೆ ಸಿಗುತ್ತೆ. ಮೊದಲಿಗೆ ಕೊಟ್ಟಿರೋದ್ರ ಡಿಸ್ಟೆನ್ಸ್ ಬರ್ಕೋಬೇಕು, ನಂತರ ಸ್ಪೀಡ್ ಬರ್ಕೋಬೇಕು, ನಂತರ ಟೈಮ್ ಬರ್ಕೋಬೇಕು. ಈ ಮೂರು ಬರ್ಕೊಂಡು ಇವು ಯಾವ ಫಾರ್ಮೆಟ್ ಒಳಗದವು, ಇದರಿಂದ ಮೀಟರ್ ಒಳಗದ, ಇದು ಮೀಟರ್ ಪರ್ ಸೆಕೆಂಡ್ ಒಳಗದ, ಇದು ಸೆಕೆಂಡ್ ಒಳಗದ ಚೆಕ್ ಮಾಡ್ಕೋಬೇಕು. ಸೆಕೆಂಡ್ ಇಲ್ಲ ಅಂತಂದ್ರೆ ಸೆಕೆಂಡ್ಗೆ ಪರಿವರ್ತನೆ, ಗಂಟೆ ಒಳಗಿತ್ತಂದ್ರೆ ಗಂಟೆಯಿಂದ ಸೆಕೆಂಡ್ ಪರಿವರ್ತನೆ, ಅಥವಾ ಇದೇನು ಕಿಲೋಮೀಟರ್ ಇತ್ತಂತಂದ್ರೆ ಇದನ್ನು ಸೆಕೆಂಡ್ ಇದನ್ನು ಗಂಟೆ ಕನ್ವರ್ಟ್ ಮಾಡ್ಕೋಬೇಕು. ಮೀಟರ್ನ ಕೂಡ ಕಿಲೋಮೀಟರ್ಗೆ ಪರಿವರ್ತನೆ ಮಾಡ್ಕೋಬೇಕು, ಕನ್ವರ್ಟ್ ಮಾಡ್ಕೋಬೇಕು. ತಿಳ್ಕೊಂಡ್ರೆ ಆಯಿತಾ? ಒಂದನೇ ಪ್ರಶ್ನೆ ಆರಂಭ ಮಾಡೋಣ. ತಡೆಯೋಕ್ಕೆ ಈಗಾಗಲೇ ನಿಮಗೆ ಅರ್ಥವಾಗಿದೆ ಅಂತ ಅನ್ಕೊಂತ ಒಂದನೇ ಪ್ರಶ್ನೆ, ಬೆಂಕಿ ಬಿರುಗಾಳಿ ಐತಿ, ಗಂಟೆಗೆ ಮೂವತ್ತಾರು ಕಿಲೋಮೀಟರ್ ವೇಗದಲ್ಲಿ ಚಲಿಸುವ ಒಂದು ರೈಲು ಇಪ್ಪತ್ತು ಸೆಕೆಂಡ್ ಒಳಗೆ ಒಬ್ಬ ಮನುಷ್ಯನನ್ನು ಏನು ಮಾಡುತ್ತಾ ದಾಟುತ್ತದೆ. ಹಾಗಾದರೆ ರೈಲಿನ ಉದ್ದವೆಷ್ಟು? ರೈಲಿನ ಉದ್ದ ಎಷ್ಟಂತ ಕೇಳ್ಯಾರ. ರೈಲು ಉದ್ದ ಒಬ್ಬ ಮನುಷ್ಯ ಅದನ್ನಿಲ್ಲೇ ಒಬ್ಬ ಮನುಷ್ಯ ಅದನ್ನು ಇವನು ಏನು ಮಾಡುತ್ತಂತಂದ್ರೆ ಇಪ್ಪತ್ತು ಸೆಕೆಂಡ್ ಒಳಗೆ ದಾಟಿ ಹೋಗಿಬಿಡುತ್ತದೆ. ಇಪ್ಪತ್ತು ಸೆಕೆಂಡ್ ಒಳಗೆ ದಾಟಿ ಹೋಗುತ್ತಂತಂದ್ರೆ ಅವ ರೈಲಿನ ಉದ್ದ ಎಷ್ಟಂತ ಕೇಳ್ಯಾರ. ಅಂದ್ರೆ ತನ್ನ ತಾನು ದಾಟಕ್ಕೆ ಎಷ್ಟು ಟೈಮ್ ತೊಗೊಂಡೈತಿ? ಇಪ್ಪತ್ತು ಸೆಕೆಂಡ್ ಐತಿ. ಇಪ್ಪತ್ತು ಸೆಕೆಂಡ್ ಒಳಗೆ ಎಷ್ಟು ಮೀಟ್ರ್ ಅಂತಂದ್ರೆ ಗಂಟೆಗೆ ಮೂವತ್ತಾರು ಕಿಲೋಮೀಟ್ರ್ ಓಡ್ಬೋದು. ಎಷ್ಟು ಮೀಟ್ರ್ ಐತೆ ಟ್ರೈನ್ ಅಂತ ಕೇಳ್ಯಾರ, ಹೌದಾ? ಹಾಗಾದ್ರೆ ನನಗೆ ಮೊದಲು ಏನು ಬಿಡ್ತೀವಿ ನಾವು? ಮೊದಲಿಗೆ ಹೇಳಿದ್ದೆ ಏನೇನು ಬರ್ಕೋಬೇಕು ಮೊದಲು? ಡಿಸ್ಟೆನ್ಸ್ ನಮಗೆ ಬೇಕಾಗಿರೋದು ಯಾವುದು? Distance. Distance is equal to train length ಆಗಿರುತ್ತೆ, ಹೌದಲ್ವಾ? ಸ್ಪೀಡ್ ಕೊಟ್ರ, ಸ್ಪೀಡ್ ಎಷ್ಟು ಕೊಟ್ರ? ಮೂವತ್ತಾರು ಕಿಲೋಮೀಟ್ರ್ ಪರ್ ಅವರ್ ಕೊಟ್ಟಾರ. ಏನು ಕೊಟ್ಟಾರ? ಕಿಲೋಮೀಟ್ರ್ ಪರ್ ಅವರ್ ಕೊಟ್ಟಾರ. ಇದನ್ನು ನಾವೇನು ಮಾಡ್ಕೋಬೇಕು ಈಗ? ಮೀಟ್ ಮೀಟರ್ ಪರ್ ಸೆಕೆಂಡ್ ಮಾಡ್ಕೋಬೇಕು. ಇವಾಗ ಏನು ಮಾಡ್ಬೇಕು? ಮೂವತ್ತಾರು ಅಂದ್ರೆ ಮೀಟರ್ ಪರ್ ಸೆಕೆಂಡ್ ಕಿಲೋಮೀಟರ್ಕಂತ ಸಣ್ಣ ತಾನೇ, ಹಾಗಂದ್ರೆ ಮೇಲೆ ಸಣ್ಣ ಸಂಖ್ಯೆ, ಕೆಳಗೆ ಹದಿನೆಂಟು ಇಂಟು ಹದಿನೆಂಟು ಒಂದಲೇ ಹದಿನೆಂಟು ಎರಡಲೇ ಡಿವೈಡ್ ಆಗುತ್ತೆ ನೋಡ್ಬೇಕು. ಡಿವೈಡ್ ಆಗಲಿಕ್ಕೆ ಬಿಟ್ಟು ಬಿಡೋದು. ಆಮೇಲೆ ಮುಂದೆ ಹದಿನೆಂಟು ಒಂದಲೇ ಹದಿನೆಂಟು ಹೇಳಿ ಎಡ ಐಲೆ ಹತ್ತು ಅಂದ್ರೆ ಹತ್ತು ಮೀಟರ್ ಪರ್ ಸೆಕೆಂಡ್ ಆಯಿತು, ಓಕೆನಾ? ನೆಕ್ಸ್ಟ್ ನಮಗೇನು ಕೊಟ್ರೆ ಈಗ? ಡಿಸ್ಟೆನ್ಸ್ ಗೊತ್ತಾಯಿತು, ಟೈಮ್ ಒಂದು ಟೈಮ್ ಒಂದು ಅವರ ಕೊಟ್ಟರು ಎಷ್ಟಂತ ಇಪ್ಪತ್ತು ಸೆಕೆಂಡ್ ಅಂತೇಳಿ, ಹೌದಲ್ವಾ? ಬೇಕು ನೋಡಿ ಏನಾಯ್ತದ. ಹ್ಞೂ ಇವಾಗ ಏನು ಟೈಮ್ ಗೊತ್ತಾಯಿತು, ಸ್ಪೀಡ್ ಗೊತ್ತಾಯಿತು, ಡಿಸ್ಟೆನ್ಸ್ ನಾವು ಕಂಡುಹಿಡಿಬೇಕು. ಏನು ಕೊಟ್ಟಾರ? ಟೈಮ್ ಎಷ್ಟದ? ಏನು ಮಾಡ್ಬೇಕು ಡಿಸ್ಟೆನ್ಸ್ ಕಂಡುಹಿಡಿಬೇಕು ಅಂತಂದ್ರೆ ಟೈಮ್ ಇಂಟು ಎಸ್. ಇದನ್ನು ಎರಡು ಮೂರು ಸಲ ನೋಡ್ಕೊಂಬಿಟ್ರೆ ತಾನೇ ಗೊತ್ತಾಗ್ಬಿಡುತ್ತೆ. ಡಿಸ್ಟೆನ್ಸ್ ನಮ್ಗೆ ಗೊತ್ತಿಲ್ಲ, ಟೈಮ್ ಕೊಟ್ಟಾರ ಇಪ್ಪತ್ತು ಸೆಕೆಂಡ್. ಇಪ್ಪತ್ತು ಸೆಕೆಂಡ್ ಒಳಗೆ ಅದೇನು ಮಾಡುತ್ತೆ ದಾಟತ್ತಂತೇಳಿ ಇಪ್ಪತ್ತು ಸೆಕೆಂಡ್ ಕೊಟ್ಟಾರ. ಆಮೇಲೆ ಮೀಟರ್ ಪರ್ ಸೆಕೆಂಡ್ ಒಳಗೆ ಏನೈತಿ? ಹತ್ತು ಮೀಟ್ರ್ ಅದ, ಇದು ಸ್ಪೀಡ್ ಅದ. ಅವಾಗ ಎರಡು ಇಂಟು ಮಾಡಿದ್ರೆ ಏನಾಗುತ್ತಪ್ಪ ಅಂದ್ರೆ ಎರಡುನೂರು ಮೀಟರ್. ಇನ್ನೂರು ಮೀಟರ್ ಏನೈತಿ ಅಂತಂದ್ರೆ ಟ್ರೈನ್ ಐತಿ. ಈ ಬೇಕಾದ್ರಲ್ಲೇ ನೋಡ್ಕೊಳ್ಳಿ. ಇದಕ್ಕೆ ಆನ್ಸರ್ ಬಿ ಆಗಿರುತ್ತೆ. ಇನ್ನೇಕೆ ತಡ ಹಾಗೆ ಎರಡನೇ ಪ್ರಶ್ನೆ ನೋಡೋಣ. ಕೊಟ್ಟಿರೋ ಪ್ರಶ್ನೆಗಳು ನೋಡ್ಕೊಳ್ಳೋದು, ಟೈಮ್ ಯಾವುದು, ಸ್ಪೀಡ್ ಯಾವುದು, ಡಿಸ್ಟೆನ್ಸ್, ಮೂರು ಬರ್ಕೊಂಡ್ಬಿಟ್ರೆ ನಮ್ಗೆ ಲೆಕ್ಕ ಬಂದಂಗೆ. ಗಂಟೆಗೆ ಅರವತ್ತು ಕಿಲೋಮೀಟರ್ ವೇಗದಲ್ಲಿ ಚಲಿಸುವ ಒಂದೂರ ಇಪ್ಪತ್ತು ಮೀಟರ್ ಉದ್ದದ ರೈಲು ಹದಿನೆಂಟು ಸೆಕೆಂಡ್ ಒಳಗೆ ಒಂದು ಸೇತುವೆಯನ್ನು ದಾಟುತ್ತದೆ. ಸೇತುವೆಯ ಉದ್ದವನ್ನು ಕಂಡುಹಿಡಿಯಿರಿ. ಇಲ್ಲಿ ಒಂದು ಉದ್ದ ಕೊಟ್ಟರ ಇನ್ನೊಂದು ಉದ್ದವನ್ನು ನಾವು ಕಂಡುಹಿಡಿಬೇಕು, ಯಾಕಂದ್ರೆ ಉದ್ದ ಉದ್ದಕ್ಕೆ ಇವರು ಪ್ಲಸ್ ಆಗಿರ್ಬೇಕು, ಹೌದಲ್ವಾ? ಗಂಟೆಗೆ ಅರವತ್ತು ಕಿಲೋಮೀಟರ್ ವೇಗದಲ್ಲಿ ಉಂಟೈತಿ. ಟೈಮ್ ಕೊಟ್ಟರ, ಏನೇನು ಕೊಟ್ಟರ ಅದನ್ನು ನೀಟಾಗಿ ಬರ್ಕೊಳ್ಳೋಣ. ಏನು ಕೊಟ್ಟರ? ಡಿಸ್ಟೆನ್ಸ್ ಕೊಟ್ಟರ. ಡಿಸ್ಟೆನ್ಸ್ ಏನು ಕೊಟ್ಟರ ಅಂತಂದ್ರೆ ಒಂದೂರ ಇಪ್ಪತ್ತು ಮೀಟ್ರ್ ಉದ್ದದ ಟ್ರೈನ್ ಒಂದು ಪ್ಲಾಟ್ಫಾರ್ಮ್ ಅದ, ಏನು ಒಂದು ಬ್ರಿಡ್ಜ್ ಅದಲ್ಲ, ಬ್ರಿಡ್ಜನ್ನ ದಾಟ್ಬೇಕು. ಅದು ಬ್ರಿಡ್ಜನ್ನ ಉದ್ದ ಎಷ್ಟು ಅಂತ ಕೇಳ್ಯಾರ, ಅದನ್ನು ಎಕ್ಸ್ ಆಗಿರಲಿ. ಆಮೇಲೆ ಸ್ಪೀಡ್ ಕೊಟ್ಟಾರ. ಸ್ಪೀಡ್ ಏನೈತಿ? ಅರವತ್ತು ಮೀಟರ್ ಪರ್ ಸೆಕೆಂಡ್ ಒಳಗದ. ಅದನ್ನು ನಾವು ಏನು ಅರವತ್ತು ಕಿಲೋಮೀಟರ್ ಪರ್ ಅವರ್ ಒಳಗದ, ಇದನ್ನು ನಾವು ಮೀಟರ್ ಪರ್ ಸೆಕೆಂಡ್ ಮಾಡ್ಕೋಬೇಕು. ಇಂಟು ಐದು ಬಾರ್ ಹದಿನೆಂಟು. ಹದಿನೆಂಟು ಬಗ್ಗೆ ಇದು ಹೋಗಲ್ಲ, ಆದರೆ ಆರು ಬಗ್ಗೆ ಹೋಗುತ್ತಲ್ಲ, ಆರು ಮೂರಲೆ ಆರ ಹತ್ತಲೆ ಹತ್ತ ಐದಲೇ ಐವತ್ತು ಡಿವೈಡ್ ಬೈ ಮೂರು ಏನಾಯ್ತದ? ಎಸ್ ಆಯ್ತು. ಟಿ ಎಷ್ಟು ಕೊಟ್ಟಾರ? ಟೈಮ್ ಹದಿನೆಂಟು ಸೆಕೆಂಡ್ ಕೊಟ್ಟಾರ, ಹೌದಲ್ವಾ? ಈಗ ಎಕ್ಸ್ ಕಂಡು ಹಿಡಿಬೇಕು ನಾವು. ಏನಿಲ್ಲ ರೀ, ಎಷ್ಟು ಈಜಿ ಬರುತ್ತೆ ಅನ್ಸೋದು. ವಾಪಸ್ ಈಗ ಕೊಟ್ಟಿರೋದನ್ನ ಏನು ಕೊಟ್ಟಾರ ಬರ್ಕೊಂಡಿವಿ. ಈಗ ಅದನ್ನು ಕನ್ವರ್ಟ್ ಮಾಡ್ಕೊಂಡ್ವಾ. ಈಗೇನು ನಮ್ಗೆ ಬೇಕಾಗಿರೋದು ಡಿ, ಡಿ ಹಂಗೆ ಇರಲಿ. ಏನು ಮಾಡ್ಬೇಕು ಈಗ? ಕೊಟ್ಟಿರುವ ಸಮಯ ಐತಲ್ಲ, ಸಮಯ ಬರ್ಕೊಳ. ಹದಿನೆಂಟು ಇಂಟು ಐವತ್ತು ಸ್ಪೀಡ್ ಇದು, ಐವತ್ತು ಡಿವೈಡ್ ಬೈ ಮೂರು, ಮೂರು ಒಂದಲೇ ಮೂರ ಆರಲೆ ಅಂದ್ರೆ ಅಷ್ಟಾತು, ಆರ ಐವತ್ತಲೇ ಮುನ್ನೂರು ಆಯ್ತು. ಮುನ್ನೂರು ಏನಿದೆ? ಮುನ್ನೂರು ಆಯ್ತು. ಓಕೆ, ಇಲ್ಲಿ ಡಿಸ್ಟೆನ್ಸ್ ಏನೈತಿ? ಒಂದು ಕೊಟ್ಟಾರ, ಯಾವುದು? ಒಂದುನೂರ ಇಪ್ಪತ್ತು ಪ್ಲಸ್ ಎಕ್ಸ್ ಅದ, ಹೌದಲ್ವಾ? ಇವಾಗ ನಮ್ಗೆ ಎಕ್ಸ್ ಕಂಡುಹಿಡಿಬೇಕು. ಇಲ್ಲಿ ಮುನ್ನೂರು ಅದ, ಗೊತ್ತಲ್ಲ ಲೆಕ್ಕ ಮಾಡೋದು ಹೇಗಂತ. ಎಕ್ಸ್ ಅಲ್ಲೇ ಇರಲಿ, ಇಲ್ಲಿರುವಂಥ ನೂರ ಇಪ್ಪತ್ತು ಈ ಸೈಡ್ ಬಂತಂದ್ರೆ ಮೈನಸ್ ಒಂದೂರ ಇಪ್ಪತ್ತಾಗುತ್ತೆ. ಹಂಗಂದ್ರೆ ಎಕ್ಸ್ ಏನಪ್ಪ ಅಂತಂದ್ರೆ ಒಂದೂರ ಎಂಬತ್ತು. ಮುನ್ನೂರದಾಗ ಒಂದೂರ ಇಪ್ಪತ್ತು ಕಳೆದ್ರೆ ಒಂದೂರ ಎಂಬತ್ತು ಬರುತ್ತೆ. ಒಂದೂರ ಎಂಬತ್ತು ಮೀಟರ್ ಅದ. ಸರಿಯಾದ ಉತ್ತರ ಒಂದೂರ ಎಂಬತ್ತು ಡಿ ಆಗಿರುತ್ತೆ. ಹಾಗೆ ಮೂರನೇ ಪ್ರಶ್ನೆ, ತೊಂಬತ್ತು ಮೀಟರ್ ಉದ್ದದ ರೈಲು ಇನ್ನೂರ ಹತ್ತು ಮೀಟರ್ ಉದ್ದದ ಪ್ಲಾಟ್ಫಾರ್ಮನ್ನು ಇಪ್ಪತ್ತು ಸೆಕೆಂಡ್ಗಳಲ್ಲಿ ದಾಟಿದರೆ ರೈಲಿನ ವೇಗ ಎಷ್ಟು? ನೋಡಿ ಇಲ್ಲಿ ಏನು ಕೊಟ್ಟಾರ ಈ ಸಲ? ಮೀಟರ್ ಕೊಟ್ಟಾರ, ಮೀಟರ್ ಕೊಟ್ಟಾರ ಅಂದ್ರೆ ಡಿ ಡಿಸ್ಟೆನ್ಸ್ ಕೊಟ್ಟಾರ, ಎರಡು ಡಿಸ್ಟೆನ್ಸ್ ಕೊಟ್ಟಾರ, ನಂತರ ಟೈಮ್ ಕೊಟ್ಟಾರ. ನಮಗೇನು ಕಂಡುಹಿಡಬೇಕು? ಸ್ಪೀಡ್ ಕಂಡುಹಿಡಬೇಕು, ಅದು ಕಿಲೋಮೀಟರ್ ಪರ್ ಅವರ್ ಒಳಗೆ. ನೋಡಿ ಏನು ಕೊಟ್ಟಿದ್ದಾರೆ ಅನ್ನೋದನ್ನು ಎಷ್ಟು ಮಹತ್ವಪೂರ್ಣವಾಗಿ ಕಂಡುಹಿಡಿತೀವಿ ಅನ್ನುವಂಥದ್ದು ಬಹಳ ಮಹತ್ವ. ಕೊಟ್ಟಿರೋದನ್ನು ಎಷ್ಟು ಬರ್ಕೊಂಡ್ರಿ? ಏನೈತ್ರಿ ಈಗ ಕೊಟ್ಟಿರೋದು ಬರ್ಕೊಂಡ್ರಿ. ಏನು ಡಿಸ್ಟೆನ್ಸ್, ಡಿಸ್ಟೆನ್ಸ್ ಎಷ್ಟು ಕೊಟ್ಟಾರ? ಒಂದು ತೊಂಬತ್ತು ಮೀಟ್ರ್ ಐತಿ, ಇನ್ನೊಂದು ಇನ್ನೂರ ಹತ್ತು ಮೀಟ್ರ್ ಅದ. ಕೂಡಿಸಿದ್ರೆ ಎಷ್ಟಾಗುತ್ತೆ ರೀ? ತೊಂಬತ್ತು, ಇದು ಮುನ್ನೂರು ಆಯ್ತು ಅಲ್ವಾ? ಮುನ್ನೂರು ಬರ್ಕೊಂಡ್ವಿ. ಈಗ ಟೈಮ್ ಕೊಟ್ಟದ, ಟೈಮ್ ಎಷ್ಟೈತಿ? ಇಪ್ಪತ್ತು ಸೆಕೆಂಡ್ ಒಳಗದ, ಹೌದಲ್ವಾ? ಇವಾಗ ನಾ ಏನು ಮಾಡ್ಬೇಕು? ಇದನ್ನು ಸ್ಪೀಡ್ ಕಂಡುಹಿಡಿದೇನು? ಡಿಸ್ಟೆನ್ಸ್ ಡಿವೈಡೆಡ್ ಬೈ ಟೈಮ್, ಹೌದಲ್ವಾ? ಇಷ್ಟ. ಈಗೇನು ಕೊಟ್ಟಾರ? ಮುನ್ನೂರು ಡಿಸ್ಟೆನ್ಸ್ ಐತಿ, ಇಪ್ಪತ್ತು ಟೈಮ್ ಐತಿ. ಇವಾಗ ಜೀರೋಕ್ಕೆ ಜೀರೋ ಕ್ಯಾನ್ಸಲ್, ಎರಡು ಒಂದಲೇ ಎರಡು ಹದಿನೈದಲೇ ಹದಿನೈದು ಮೀಟರ್ ಪರ್ ಸೆಕೆಂಡ್ ಆಯ್ತದೆ. ಆದರೆ ಅವ್ರು ನಮ್ಗೆ ಏನು ಕೇಳುವೊಳಗೆ ಆಪ್ಷನ್ಸ್ ಒಳಗೆ ಏನಪ್ಪ ಅಂತಂದ್ರೆ ಮೀಟರ್ ಪರ್ ಸೆಕೆಂಡ್ ಇಲ್ಲ, ಅಂದರೆ ಕಿಲೋಮೀಟರ್ ಪರ್ ಅವರ್ ಅದ. ವೇಗನ ಕಿಲೋಮೀಟರ್ ವೇಗದ ಕಂಡುಹಿಡಿಬೇಕು. ಕಂಡುಹಿಡಿಂಬ್ರಿ ಅರ್ಧಾಗ ಏನೈತಿ? ಹದಿನೈದು ಮೀಟರ್ ಪರ್ ಸೆಕೆಂಡ್ ಇರುವುದನ್ನು ಕಿಲೋಮೀಟರ್ ಪರ್ ಮಾಡ್ಕೊಂಡ್ಬಿಡ್ಬೇಕಂದ್ರೆ ಹದಿನೆಂಟು ಬೈ ಹದಿನೈದು ಮಾಡ್ಬೇಕಂತ ಹೇಳಿದ್ದಿಲ್ವ? ಅಂದರೆ ಇಲ್ಲಿ ಮೀಟರ್ ಪರ್ ಸೆಕೆಂಡ್ ಇತ್ತು, ಇಲ್ಲಿ ಕಿಲೋಮೀಟರ್ ಮಾಡ್ಕೊಂತಂದ್ರೆ ಕಿಲೋಮೀಟರ್ ಮೀಟರ್ಗಿಂತ ದೊಡ್ಡ ತಾನೆ, ಹಂಗಾಗಿ ದೊಡ್ಡ ಸಂಖ್ಯೆ ಮೇಲೆ ಸಣ್ಣ ಸಂಖ್ಯೆ ಐದು, ಹದಿನೆಂಟು ಬೈ ಐದು ಉಂಟು ಮಾಡ್ಕೋಬೇಕು. ಐದು ಒಂದಲೇ ಐದು ಮೂರಲೇ ಹದಿನೆಂಟು, ಹದಿನೆಂಟು ಮೂರಲೇ ಐವತ್ನಾಲ್ಕು, ಐವತ್ನಾಲ್ಕು ಕಿಲೋಮೀಟರ್ ಪರ್ ಅವರ್ ಒಳಗೆ ವೇಗದೊಳಗೆ ಏನು ಮಾಡ್ತಾ ಇದೆ ಅಂತಪ್ಪ ಅಂತಂದ್ರೆ ಹೋಗ್ತಾ ಇದೆ. ಆನ್ಸರ್ ಇದಕ್ಕೆ ಬಿ ಸರಿಯಾಗುತ್ತೆ.
ಹಾಗೆ ನಾಲ್ಕನೇ ಪ್ರಶ್ನೆ ನೋಡಿಬಿಡೋಣ. ನಾಲ್ಕನೇ ಪ್ರಶ್ನೆ ಕೂಡ ಅತಿ ಸುಲಭವಾಗಿ ಒಂದು ಸ್ಟೆಪ್ ಬೈ ಸ್ಟೆಪ್ ಅತಿ ಸುಲಭವಾಗಿ ಹೇಳ್ತಾ ಇದ್ದೀನಿ, ಅರ್ಥ ಮಾಡ್ಕೊತ ಹೋಗಿ. ಕೊಟ್ಟಿರುವ ಪ್ರಶ್ನೆಯನ್ನು ಮೊದಲು ಉಳ್ಕೊಂತ ಹೋಗೋಣ. ಒಂದೂರ ಹತ್ತು ಮೀಟರ್ ಉದ್ದದ ರೈಲು, ಒಂದೂರ ಹತ್ತು ಮೀಟರ್ ಇರುವಂಥ ಒಂದು ಉದ್ದ ಒಂದರ ಉದ್ದದ ರೈಲು ಗಂಟೆಗೆ ಅರವತ್ತು ಕಿಲೋಮೀಟರ್ ವೇಗದೊಳಗೆ ಹೋಗ್ತಾ ಇದೆ. ಒಬ್ಬ ವ್ಯಕ್ತಿಯು ರೈಲಿನ ವಿರುದ್ಧ ದಿಕ್ಕಿನಲ್ಲಿ ಗಂಟೆಗೆ ಆರು ಕಿಲೋಮೀಟರ್ ವೇಗದಲ್ಲಿ ಓಡುತ್ತಿದ್ದಾನೆ. ಗಂಟೆಗೆ ಏನು ಮಾಡ್ಕೊಂತಾನ? ಆರು ಕಿಲೋಮೀಟರ್ ವೇಗದೊಳಗೆ ಓಡಕಂತಾನ. ಅವನ ವೇಗ ಎಷ್ಟೈತಪ್ಪ ಅಂದ್ರೆ ಕಿಲೋಮೀಟರ್ ಪರ್ ವೇಗದಲ್ಲಿ ಓಡುತ್ತಿದ್ದಾನೆ. ರೈಲು ಯಾವ ಸಮಯದಲ್ಲಿ ಆ ವ್ಯಕ್ತಿಯನ್ನು ಹಾದು ಹೋಗುತ್ತದೆ ಎಂಬುದು ಕಂಡುಹಿಡಿಬೇಕು. ಎಷ್ಟು ಸೆಕೆಂಡ್ ಒಳಗದು ಹೋಗಿ ಹಾದು ಹೋಗುತ್ತೆ ಅಂತ ಕಂಡುಹಿಡಿಬೇಕು. ಕಂಡುಹಿಡಿಬೇಕಾದ್ರೆ ಮೇಡಮ್ ಕೊಟ್ಟಿರೋದು ಏನು ಏನೇನು ಕೊಟ್ಟಾರ ಮೊದಲು ಬರ್ಕೊಂಬಿಡಮ್ ನೀಟಾಗಿ. ಡಿಸ್ಟೆನ್ಸ್ ಕೊಟ್ಟಾರ ಎಷ್ಟು? ಒಂದೂರ ಹತ್ತು ಒಂದೂರ ಹತ್ತು ಮೀಟರ್ ಐತಿ. ಟೈಮು ನಮ್ಗೆ ಗೊತ್ತಿಲ್ಲ, ಟೈಮ್ ಬಗ್ಗೆ ಏನು ಸುಲಭ ಕೊಟ್ಟಿಲ್ಲ ಅವರು. ಆಮೇಲೆ ಸ್ಪೀಡ್ ಕೊಟ್ಟಾರ. ಸ್ಪೀಡ್ ಎಷ್ಟು ಅದಾವು? ಎರಡು ಅದಾವು. ಅದು ಏನೈತಿ? ಅಪೋಸಿಟ್ ಅಂತೀಯಾರ. ಅಪೋಸಿಟ್ ಇದ್ರೆ ಏನಾದರೂ ಸ್ಪೀಡ್ ಒಳಗೆ ಅಪೋಸಿಟ್ ಇತ್ತಂದ್ರೆ ಪ್ಲಸ್ ಮಾಡ್ಕೋಬೇಕು, ಸೇಮ್ ಇತ್ತಂದ್ರೆ ಮೈನಸ್ ಮಾಡ್ಬೇಕು. ಆದರೆ ಏನಾದರೂ ಸೇಮರ ಇರ್ಲಿ, ಸೇಮ್ ಇದ್ದಾಗ ಡಿಸ್ಟೆನ್ಸ್ ಒಳಗೆ ಸೇಮ್ ಇತ್ತಪ್ಪ ಅಂತಂದ್ರೆ ಪ್ಲಸ್ ಮಾಡ್ಕೋಬೇಕು, ಅಪೋಸಿಟ್ ಇದ್ದರೆ ಮೈನಸ್ ಮಾಡ್ಕೋಬೇಕು. ಇಲ್ಲಿ ವ್ಯತ್ಯಾಸ ಇಲ್ಲಿ ಆಗುತ್ತೆ, ಇಲ್ಲಿ ಕೂಡ ಈ ರೀತಿ ಆಗುತ್ತೆ. ನಾವು ಅರವತ್ತು ಸ್ಪೀಡ್ ಒಳಗೆ ಒಂದದ, ಆಮೇಲೆ ಪ್ಲಸ್ ಆರು ಮನುಷ್ಯಂದು ಕಿಲೋಮೀಟ್ರ್ ಪರ್ ಒಳಗದ ಕುಡ್ಸಿ ಎಷ್ಟಾತು? ಅರವತ್ತಾರು. ಇದೇನು ಕೊಟ್ಟಾರ? ಕಿಲೋಮೀಟರ್ ಪರ್ ಅವರ್ ಒಳಗದ. ನಮಗೇನು ಬೇಕು? ಮೀಟರ್ ಪರ್ ಅವರ್ ಒಳಗೆ ಬೇಕು. ಮೀಟರ್ ಪರ್ ಅವರ್ ಬೇಕು, ಸೆಕೆಂಡ್ ಟೈಮನ್ನು ಕಂಡುಹಿಡಿಬೇಕಾಗೈತಿ. ಅವಾಗ ಏನು ಮಾಡ್ಬೇಕಪ್ಪ ಅಂದ್ರೆ ಐದು ಬೈ ಹದಿನೆಂಟು ಆಗುತ್ತೆ. ಯಾಕಂದ್ರೆ ಸಣ್ಣ ಸಂಖ್ಯೆ, ಕಿಲೋಮೀಟರ್ಗಿಂತ ಮೀಟರ್ ಸಣ್ಣದಲ್ವ, ಹಂಗಾಗಿ ಸಣ್ಣದು ಮ್ಯಾ ಬರೆಯೋಣ. ಹದಿನೆಂಟು ಒಂದಲೇ ಹ್ಞೂ ಹದಿನೆಂಟರ ಬಗ್ಗೆ ಹೋಗುವುದಿಲ್ಲ, ಹಂಗಾಗಿ ಆರ ಬಗ್ಗೆ ಆರ ಮೂರಲೇ ಆರ ಹನ್ನೊಂದಲೇ. ಆವಾಗ ಹನ್ನೊಂದು ಇಂಟು ಐದು ಅಂದ್ರೆ ಐವತ್ತೈದು ಡಿವೈಡೆಡ್ ಬೈ ಮೂರು ಆಗುತ್ತೆ. ಗೊತ್ತಾಯ್ತಾ? ಈಗ ಸ್ಪೀಡ್ ಗೊತ್ತಾಯ್ತು, ಟಿ ಗೊತ್ತಾಯ್ತು. ಇಷ್ಟು ಗೊತ್ತಾದ್ಮೇಲೆ ಮತ್ತೆ ಲೆಕ್ಕ ಟಿ ಕಂಡುಹಿಡಿಯೋ ಸೂತ್ರ ಡಿಸ್ಟೆನ್ಸ್ ಡಿವೈಡೆಡ್ ಬೈ ಟಿ. ಇಷ್ಟ ಆಯ್ತು. ಬರ್ಕರಿ ಈಗ ಏನು ಟಿ ಹೆಂಗೆ ಇರಲಿ, ಅದು ಡಿಸ್ಟೆನ್ಸ್ ಎಷ್ಟೈತಿ? ಒಂದೂರ ಹತ್ತು ಮೀಟ್ರ್ ಅದ. ಡಿವೈಡೆಡ್ ಬೈ ಸ್ಪೀಡ್ ಎಷ್ಟದ? ಐವತ್ತು ಐವತ್ತೈದು ಡಿವೈಡೆಡ್ ಬೈ ಮೂರು ಅದ, ಹೌದಲ್ವಾ? ಈ ಮೂರು ಮೇಲೆ ಹೋಗುತ್ತೆ. ಈಗ ಒಂದೂರ ಹತ್ತು ಡಿವೈಡ್ ಬೈ ಐವತ್ತೈದು ಮೇಲೆ ಎಂಟು ಐದು ಎಷ್ಟಾಗುತ್ತೆ? ಮೂರು ಆಗುತ್ತೆ. ಅವಾಗ ಹನ್ನೊಂದರ ಬಗ್ಗೆ ಹೋಗುತ್ತಲ್ಲ, ಹ್ಞೂ ಹನ್ನೊಂದು ಐದಲೇ ಹನ್ನೊಂದು ಒಂದಲೇ ಜೀರೋಕ್ಕೆ ಜೀರೋ ಹತ್ತು ಆತು. ಐದು ಒಂದಲೇ ಐದು ಎರಡಲೇ ಎರಡು ಎಂಟು ಮೂರು ಅಂದ್ರೆ ಹದಿನೈದು. ಏನು ಹದಿನೈದು ಕೊಡ್ತು ಉತ್ತರ. ಹ್ಞೂ ಹದಿನೈದು ಅಲ್ರಿ, ಹ್ಞೂ ಎರಡು ಮೂರಲೇ ಆರು ಹೋಗ್ತದ ನೋಡಿ. ಎಷ್ಟು ಮಾಡಿಬಿಟ್ಟು ಎಷ್ಟು ಮಿಸ್ ಮಾಡ್ಕೊಂಡೆ ಅಂದ್ರೆ ಎರಡು ಮೂರಲೇ ಆರು ಸೆಕೆಂಡ್ಸ್ ಏನಾಗುತ್ತೆ ರೀ? ಆರು ಸೆಕೆಂಡ್ ಒಳಗದ ಆ ಮನುಷ್ಯನ ದಾಟಿ ಹೋಗುತ್ತೆ ಅನ್ನುವಂಥದ್ದು ಇದಕ್ಕೆ ಸರಿಯಾಗುತ್ತೆ. ಐದನೇ ಪ್ರಶ್ನೆ ನೋಡಿಬಿಡೋಣ. ಅದು ಕೂಡ ಅತಿ ಸುಲಭವಾಗಿ ಹೇಳ್ತಿದ್ದೇನೆ.
ರೈಲಿನ ಉದ್ದ ಒಂದೂರ ಮೂವತ್ತು ಮೀಟರ್ ಅದ. ಇದು ಸೆಕೆಂಡಿಗೆ ಅಂದರೆ ಮೂರು ಸೆಕೆಂಡಿನಲ್ಲಿ ಅದೇ ದಿಕ್ಕಿನಲ್ಲಿ ಎರಡು ಕಿಲೋಮೀಟರ್ ವೇಗದಲ್ಲಿ ನಡೆಯುವ ವ್ಯಕ್ತಿಯನ್ನು ದಾಟುತ್ತದೆ. ಕೊಟ್ಟಿದ್ದನ್ನು ಗಮನಿಸ್ತಾ ಇದ್ದೀವಿ. ರೈಲಿನ ಉದ್ದ ನೂರ ಐವತ್ತು ಮೀಟರ್, ಇದು ಮೂರು ಸೆಕೆಂಡ್ ಒಳಗೆ ಅದೇ ದಿಕ್ಕಿನೊಳಗೆ ಏನಪ್ಪ ಅಂದ್ರೆ ಇನ್ನೊಬ್ಬ ವ್ಯಕ್ತಿ ಎರಡು ಕಿಲೋಮೀಟರ್ ಹೊರತು ಹೊಂಟಾನ ಅಂದ್ರೆ ನಮ್ಗೇನಾಗುತ್ತೆ ಇಲ್ಲಿ ಡಿಸ್ಟೆನ್ಸ್ ಒಳಗೆ ಒಂದು ಡಿಸ್ಟೆನ್ಸ್ ಕೊಟ್ರ, ನೀವು ಡಿಸ್ಟೆನ್ಸ್ ಕೊಟ್ಟಿಲ್ಲ ಅಂದ್ರೆ ಎಕ್ಸ್ ಮೈನಸ್ ಎರಡು ಮಾಡ್ಕೊತೀವಿ. ಯಾಕಂದ್ರೆ ಅದೇ ಸೇಮ್ ಅಂತಂದ್ರೆ ಮೈನಸ್ ಮಾಡ್ಕೋಬೇಕು, ಅಪೋಸಿಟ್ ಹತ್ರ ಪ್ಲಸ್ ಮಾಡ್ಕೋಬೇಕು ಅಂತ ಇದ್ನಿ. ಎಲ್ಲಿ ಸ್ಪೀಡ್ ಒಳಗೆ ಮಾತ್ರ ಗಮನಿಸ್ಬೇಕು, ಸ್ಪೀಡ್ ಒಳಗೆ ಮಾತ್ರ ನಾವೇನು ಮಾಡ್ಬೇಕು ಅಂತಂದ್ರೆ ಮೈನಸ್ ಮಾಡ್ಕೋಬೇಕು. ಓಕೆನಾ? ಡಿಸ್ಟೆನ್ಸ್ ಒಳಗಲ್ಲ, ತಿಳ್ಕೊಳ್ಳಿ, ಡಿಸ್ಟೆನ್ಸ್ ಒಳಗೆ ಮೈನಸ್ ಮಾಡೋದಿಲ್ಲ. ಮತ್ತು ನೀವು ಡಿ ಅಂತ ಬರ್ದಿರಿ, ಡಿ ಅಂತ ಬರ್ದಿಲ್ಲ ರೀ, ಡಿ ಒಂದೂರ ಮೂವತ್ತು ಮೀಟರ್ ಅದ, ನಾವು ನಿಮಗೆ ತೋರಿಸ್ಕೊಡ್ತಾ ಇದ್ದೇನೆ. ರಿಲೇಟಿವ್ ಸ್ಪೀಡ್ ಒಳಗೆ ಏನಾದರೂ ಸೇಮ್ ಡೈರೆಕ್ಷನ್ ಇತ್ತಂದ್ರೆ ಮೈನಸ್ ಮಾಡಬೇಕು. ಈಗ ನಮಗೆ ಟ್ರೈನಿನ ವೇಗ ಗೊತ್ತಿಲ್ಲ, ಅದೇ ದಿಕ್ಕಿನೊಳಗೆ ದಿಕ್ಕಿನೊಳಗೆ ಒಂದೂರ ಮೀಟರ್ ಕಿಲೋಮೀಟರ್ ಹೋಗಿದ್ರೆ ಒಬ್ಬ ವ್ಯಕ್ತಿ ಅದಲ್ಲ, ಒಂದು ವ್ಯಕ್ತಿದು ಕೊಟ್ರಂಗೆ ಮೈನಸ್ ಎರಡು ಮಾಡ್ಕೊತೀವಿ. ಇಲ್ಲಿ ಟೈಮನ್ನು ಕೊಟ್ಟರೆ ಟೈಮನ್ನು ಮೂರು ಸೆಕೆಂಡ್ ಕೊಟ್ಟರೆ, ಆಮೇಲೆ ಡಿಸ್ಟೆನ್ಸ್ ಎಷ್ಟು ಕೊಟ್ಟರೆ ಒಂದೂರ ಐವತ್ತು ಮೀಟರ್ ಕೊಟ್ಟರು. ಓಕೆನಾ? ಇಷ್ಟೇ ಸಾಕು. ಕೊಟ್ಟಿರೋದನ್ನು ಬರ್ಕೊಂಡ್ವಿ. ಈ ಕೊಟ್ಟಿರೋದು ಬರ್ಕೊಂಡು ಏನು ಮಾಡೋಣ, ಮಾಡಿಬಿಡೋಣ. ಈಗ ಏನಾದ ರಿಲೇಟಿವ್ ಸ್ಪೀಡ್ ಅಂತಂದ್ರೆ ಕಂಡುಹಿಡಿಯೋದು ಅಂತಂದ್ರೆ ಗೊತ್ತಲ್ಲ, ಒಂದು ಸ್ಪೀಡ್ ಕಂಡುಹಿಡ್ಬೇಕು, ಅಂದ್ರೆ ರಿಲೇಟಿವ್ ಸ್ಪೀಡ್ ಕಂಡುಹಿಡ್ಬೇಕು ನಾವೀಗ. ಹಂಗಾಗಿ ಒಂದೂರ ಐವತ್ತು ಮೀಟರ್ ಡಿವೈಡ್ ಬೈ ಟೈಮ್ ಮೂರು, ಮೂರು ಒಂದಲೇ ಮೂರು ಐದಲೇ ಐವತ್ತು ಆಯಿತಾ. ಐವತ್ತು ಏನಿದು ಮೀಟರ್ ಪರ್ ಸೆಕೆಂಡ್ ಆಯ್ತದೆ, ಯಾಕಂದರೆ ಇದು ಮೂರು ಸೆಕೆಂಡ್ ಒಳಗದೆ ಇದೆ ಒಂದೂರ ಐವತ್ತು ಮೀಟರ್ ಅದ. ಏನಾಯ್ತು ಆಯಿತಾ. ಇವಾಗ ನಾವು ಈಗ ರಿಲೇಟಿವ್ ಸ್ಪೀಡ್ ಒಂದೂರ ಬರೀ ಎಷ್ಟು ಐವತ್ತು ಹತ್ತಲ್ಲ, ಐವತ್ತು ಮೀಟರ್ ಪರ್ ಸೆಕೆಂಡ್ ಆಗ್ಬಿಡ್ತಾನೆ ಅಲ್ರಿ. ಇದನ್ನು ಕಿಲೋಮೀಟರ್ ಪರ್ ಅವರ್ಗೆ ಕನ್ವರ್ಟ್ ಮಾಡ್ಕೋಬೇಕು. ಐವತ್ತನ್ನ ಏನು ಮಾಡ್ಬೇಕು, ಕಿಲೋಮೀಟರ್ ಪರ್ ಮಾಡ್ಕೋಬೇಕಂತಂದ್ರೆ ಇದು ಮೀಟರ್ದದ್ದು ಕಿಲೋಮೀಟರ್ ಆಗ್ಬೇಕಂದ್ರೆ ಹದಿನೆಂಟು ಬೈ ಐದು ಆಗುತ್ತೆ. ಈಗೇನು ಗೊತ್ತಾಯ್ತು ನಮಗೆ, ಐವತ್ತು ಐವತ್ತು ಮೀಟರ್ ಪರ್ ಸೆಕೆಂಡ್ ಒಳಗಿರೋದನ್ನು ನಾವು ಎದಕ್ಕೆ ಕನ್ವರ್ಟ್ ಮಾಡ್ಕೋಬೇಕು, ಕಿಲೋಮೀಟರ್ ಪರ್ ಮಾಡ್ಕೋಬೇಕು. ಕಿಲೋಮೀಟರ್ ಮಾಡ್ಕೋಬೇಕಂದ್ರೆ ದೊಡ್ಡ ಯೂನಿಟ್ ಹದಿನೆಂಟು ಮೇಲೆ ಹೋಗುತ್ತೆ, ಸಣ್ಣ ಯೂನಿಟ್ ಐದು ಕೆಳಗೆ ಬರುತ್ತೆ. ಐದು ಒಂದಲೇ ಐದು ಹತ್ತಲೇ. ಈಗ ಹದಿನೆಂಟು ಮಾಡಿದಾಗ ಒಂದೂರ ಎಂಬತ್ತು ಏನಾಗುತ್ತಪ್ಪ ಅಂದ್ರೆ ಕಿಲೋಮೀಟರ್ ಪರ್ ಅವರ್ ಆಯಿತು. ಇದೇನಾಯ್ತು, ಜಸ್ಟ್ ಟ್ರೈನಿನ ಕಿಲೋಮೀಟರ್ ಪರ್ ಅವರ್ ಆಯಿತು. ಅದರ ನಮಗೇನು ಕೊಟ್ರು ಅವರು, ಈಗ ನಾವು ರಿಲೇಟಿವ್ ಸ್ಪೀಡ್ ಕಂಡುಹಿಡಿದ್ವಿ. ಈಗ ಒರಿಜಿನಲ್ ಸ್ಪೀಡ್ ಏನೈತೆ ಅಂತ ಅಂತಂದ್ರೆ ಕಂಡುಹಿಡಬೇಕು. ರಿಲೇಟಿವ್ ಸ್ಪೀಡ್ ಏನೈತೆ, X minus two is equal to ಒಂದೂರ ಎಂಬತ್ತು ಕಿಲೋಮೀಟರ್ ಪರ್ ಅವರ್ ಅದ, ಹೌದಾ? ಇವಾಗ ಎಕ್ಸ್ ಅಲ್ಲೇ ಇರಲಿ, ಮೈನಸ್ ಎರಡು ಈ ಸೈಡ್ ಬಂತಂದ್ರೆ ಪ್ಲಸ್ ಆಗುತ್ತೆ ಒಂದೂರ ಎಂಬತ್ತೆರಡು ಅಂತಂದ್ರೆ ರೈಲಿನ ಉದ್ದ. ಅವ್ರು ನಮ್ಗೆ ಕೇಳಿರುವಂಥ ಪ್ರಶ್ನೆ ಐತಿ, ರೈಲಿನ ವೇಗ ಎಷ್ಟು, ರೈಲಿನ ಸ್ಪೀಡ್ ಎಷ್ಟಪ್ಪ ಅಂತಂದ್ರೆ ಒಂದೂರ ಎಂಬತ್ತೆರಡು ಕಿಲೋಮೀಟರ್ ಪರ್ ಅವರ್ ಅದ. ರೈಲಿನ ಉದ್ದ ರಿಲೇಟಿವ್ ಸ್ಪೀಡ್ ಅದ ನಾವು ಮಾಡ್ಕೊಂಡಿದ್ವಲ್ಲ, ಈ ಥರ ಮಾಡ್ಕೋಬೇಕು ಅನ್ನುವಂಥದ್ದು. ಆರನೇ ಪ್ರಶ್ನೆ ತಡ ಮಾಡದೆ ನೋಡಿಬಿಡೋಣ. ಏನಾದರೂ ಅರ್ಥ ಆಗಿಲ್ಲ ಅಂದ್ರೆ ನೀವು ಕಮೆಂಟ್ ಮಾಡಿ ಅಥವಾ ಡಿಸ್ಕ್ರಿಪ್ಷನ್ ನಂಬರ್ ಅದ, ಫೋನ್ ಹಚ್ಚಿ ಕೇಳ್ಬೋದು.
ಪ್ರಶ್ನೆ ಸಂಖ್ಯೆ ಆರು, ಒಂದೂರ ತೊಂಬತ್ತು ಮೀಟರ್ ಮತ್ತು ಒಂದೂರ ತೊಂಬತ್ತೈದು ಮೀಟರ್ ಉದ್ದದ ಎ ಮತ್ತು ಬಿ ಎಂಬ ಎರಡು ರೈಲುಗಳದವು. ಸಮಾನಾಂತರ ಟ್ರ್ಯಾಕ್ ಒಳಗೆ ಅವು ಕ್ರಮವಾಗಿ ಐವತ್ತು ಕಿಲೋಮೀಟರ್ ಪರ್ ಅವರ್ ಒಳಗೆ ಮತ್ತೊಂದು ಎಪ್ಪತ್ತಾರು ಕಿಲೋಮೀಟರ್ ಪರ್ ಅವರ್ ಒಳಗೆ ವೇಗದೊಳಗೆ ಏನು ಮಾಡ್ಕಪ್ಪ ಅಂದ್ರೆ ಸಂಚ ಚಲಿಸುತ್ತಿವೆ. ಎಷ್ಟು ಸಮಯದಲ್ಲಿ ಅವರು ಪರಸ್ಪರ ದಾಟುತ್ತಾರೆ ಅಂತ ಕೇಳ್ಯಾರ. ಅಂದ್ರೆ ಅಲ್ಲಿ ನಮ್ಗೆ ಟೈಮ್ ನಾವು ಕಂಡುಹಿಡಿಬೇಕು, ಹೌದಾ? ಟೈಮ್ ನಾವು ಕಂಡುಹಿಡಿಬೇಕು. ರಿಲೇಟಿವ್ ಸ್ಪೀಡ್ ಏನು ಮಾಡ್ರಪ್ಪ ಅಂತಂದ್ರೆ ಎರಡು ಕೊಟ್ಟಾರ. ರಿಲೇಟಿವ್ ಸ್ಪೀಡ್ ಎಷ್ಟು ಅದಾವು? ಎರಡು ಅದಾವು. ಎರಡು ಕೂಡಿಸ್ಕೋಬೇಕು. ಎಷ್ಟು? ಐವತ್ತು ಕಿಲೋಮೀಟರ್ ಪರ್ ಅವರ್ ಪ್ಲಸ್ ಎಪ್ಪತ್ತಾರು ಕಿಲೋಮೀಟರ್ ಪರ್ ಅವರ್. ಇವು ಎರಡು ಕೂಡಿಸ್ಕೊಂಡ್ರೆ ರಿಲೇಟಿವ್ ಸ್ಪೀಡ್ ಗೊತ್ತಾಯ್ತು. ಆಮೇಲೆ ಡಿಸ್ಟೆನ್ಸ್ ಎರಡು ಕೊಟ್ಟಾರೆ, ಡಿಸ್ಟೆನ್ಸ್ ಕೂಡ ನಾವು ಎರಡು ಕೂಡಿಸ್ಕೋಬೇಕು. ಒಂದೂರ ತೊಂಬತ್ತು ಮೀಟರ್ ಪರ್ ಮೀಟರ್ ಪ್ಲಸ್ ಒಂದೂರ ತೊಂಬತ್ತೈದು ಮೀಟರ್. ಓಕೆ, ಇವಾಗ ಏನು ಟೈಮ್ ಏನು ಕಂಡುಹಿಡ್ಬೇಕು, ಟೈಮ್ ಇದೆ ಅದು ಅದನ್ನು ಬರೆದು ಬಿಡೋಣ, ಆಯಿತಾ? ಈಗ ನಮಗೆ ಗೊತ್ತಾಯ್ತು ಡಿಸ್ಟೆನ್ಸ್ ಎಷ್ಟದ ಅಂತಂದ್ರೆ ಒಂದೂರ ತೊಂಬತ್ತು ಪ್ಲಸ್ ಒಂದೂರ ತೊಂಬತ್ತೈದು ಮಾಡಿದಾಗ ಮುನ್ನೂರ ಎಂಬತ್ತೈದು ಮೀಟರ್ ಬಂತು, ಹೌದಲ್ವಾ? ಈಗ ರಿಲೇಟಿವ್ ಸ್ಪೀಡ್ ಏನು ಗೊತ್ತಾಯ್ತು, ಎರಡು ಇದ್ವಲ್ಲ, ಎರಡು ಬರ್ಕೊಂಡು ಎಷ್ಟಾಯ್ತದ? ಐವತ್ತು ಪ್ಲಸ್ ಎಪ್ಪತ್ತಾರು ಇನ್ನೂರ ಇಪ್ಪತ್ತಾರು ಕಿಲೋಮೀಟರ್ ಪರ್ ಅವರ್ ಆಯಿತು. ನಾವು ಈಗ ಏನು ಮಾಡ್ಬೇಕಪ್ಪ ಅಂತಂದ್ರೆ ಟೈಮನ್ನು ಕಂಡುಹಿಡಿಬೇಕು. ಟೈಮ್ ಕಂಡುಹಿಡಿಯೋ ಸೂತ್ರ ಏನು? ಡಿಸ್ಟೆನ್ಸ್ ಡಿವೈಡೆಡ್ ಬೈ ಸ್ಪೀಡ್ ಆಗುತ್ತೆ. ಮುನ್ನೂರ ಎಂಬತ್ತೈದು ಡಿವೈಡೆಡ್ ಬೈ ಒಂದೂರ ಇಪ್ಪತ್ತಾರು, ಹೌದಲ್ವಾ? ಈಗ ಒಂದೂರ ಇಪ್ಪತ್ತಾರು ಇದು ಕಿಲೋಮೀಟರ್ ಪರ್ ಅವರ್ ಒಳಗದ, ಇದು ಮೀಟರ್ ಪರ್ ಒಳಗೆ ಮೀಟರ್ ಅದ. ಆವಾಗ ಒಂದೂರ ಇಪ್ಪತ್ತಾರು ಕಿಲೋಮೀಟರ್ ಪರ್ ಅವರ್ ಅಂತಂದ್ರೆ ನಾವು ಅದನ್ನು ಮೀಟರಲ್ಲಿ ಡಿವೈಡ್ ಮಾಡೋಕ್ಕಾಗೋದಿಲ್ಲ. ಆವಾಗ ಈ ಒಂದೂರ ಇಪ್ಪತ್ತಾರನ್ನ ಏನು ಮಾಡ್ಕಂತಂದ್ರೆ ಮೀಟರ್ ಪರ್ ಸೆಕೆಂಡ್ ಮಾಡ್ಕೋಬೋದಲ್ಲ. ಮೀಟರ್ ಅಂತಂದ್ರೆ ಸಣ್ಣದು ಐದು, ಕೆಳಗೆ ಹದಿನೆಂಟು ಡಿವೈಡೆಡ್ ಬೈ ಒಂಬತ್ತರ ಮಗೆ ಹೋಗ್ತದೆ. ಹ್ಞೂ, ಒಂಬತ್ತೆರಡೇ ಒಂಬತ್ತೊಂದಲೇ ಒಂಬತ್ತು, ಮೂರು ಉಳಿತು ಮೂವತ್ತಾರು, ಮೂವತ್ತರಷ್ಟಲೇ ನಾಲ್ಕಲೇ, ಹ್ಞೂ, ಎರಡು ಒಂದಲೇ ಎರಡು ಏಳೆ, ಹ್ಞೂ, ಮೂವತ್ತೈದು ಮೂವತ್ತೈದು, ಹ್ಞೂ ಹ್ಞೂ ಆಯ್ತು, ಎರಡು ಏಳೆ ಏಳು ಆಯ್ತು. ಹ್ಞೂ, ಏಳು ಇಂಟು ಐದು ಮಾಡಿದಾಗ ಮೂವತ್ತೈದು ಬರುತ್ತೆ, ಹೌದಲ್ವಾ? ಇವಾಗ ನಾವೇನು ಮಾಡ್ತೀವಿ ಅಂತಂದರೆ ಟೈಮ್ ಕಂಡುಹಿಡಿಬೇಕಂತಂದರೆ ಎಷ್ಟು ಮೀಟರ್ ಪರ್ ಸೆಕೆಂಡ್ ಒಳಗೆ ಇರಬೇಕು. ಮುನ್ನೂರ ಎಂಬತ್ತೈದು ಮೀಟರ್ ಡಿವೈಡ್ ಬೈ ಮೂವತ್ತೈದು ಮೀಟರ್ ಪರ್ ಸೆಕೆಂಡ್. ಮೂವತ್ತೈದು ಒಂದಲೇ ಮೂವತ್ತೈದು ಒಂದಲೇ ಮೂವತ್ತೈದು, ಮೂರು ಉಳಿತಿ, ಆಮೇಲೆ ಮೂವತ್ತೈದು ಒಂದಲೇ, ಅಂದ್ರೆ ಹನ್ನೊಂದು ಹನ್ನೊಂದು ಸೆಕೆಂಡ್ ಒಳಗೆ ಏನಪ್ಪ ಅಂದ್ರೆ ಅವು ಪರಸ್ಪರ ಏನು ಮಾಡ್ತಾವಪ್ಪ ಅಂತಂದ್ರೆ ಇದಾಗ್ತಾವೆ ಅನ್ನುವಂಥದ್ದು. ಎಷ್ಟು? ಹನ್ನೊಂದು ಸೆಕೆಂಡ್ ಒಳಗೂ ಪರಸ್ಪರ ಕೊಡ್ತವೆ. ಇದಕ್ಕೆ ಸರಿಯಾದ ಉತ್ತರ. ಇನ್ನು ಯಾಕೆ ತಡ, ಏಳನೇ ಪ್ರಶ್ನೆ, ಕಡೆಯ ಪ್ರಶ್ನೆ ನೋಡೇ ಬಿಡೋಣ. ನಿಮ್ಮೆಲ್ಲರಿಗೂ ಖುಷಿ ಆಗ್ತಾ ಇದೆ, ನೋಡ್ತಾ ಇದ್ದರೆ ಅರ್ಥ ಆಗ್ತಾ ಇದೆ ಅಂತ ಹೇಳ್ಕೊಂತ, ಒಂದೂರ ಹತ್ತು ಕಿಲೋಮೀಟರ್ ವೇಗದಲ್ಲಿ ಚಲಿಸುವ ಒಂದು ರೈಲು, ಇನ್ನೊಂದು ತೊಂಬತ್ತು ಕಿಲೋಮೀಟರ್ ವೇಗದಲ್ಲಿ ಚಲಿಸುವ ಒಂದೇ ದಿಕ್ಕಿನಲ್ಲಿ ಚಲಿಸುವ ಎರಡು ರೈಲುಗಳು ಪರಸ್ಪರ ಏನಪ್ಪ ಅಂತಂದ್ರೆ ರೈಲುಗಳು ಐವತ್ನಾಲ್ಕು ಸೆಕೆಂಡ್ಗಳು ಪರಸ್ಪರ ದಾಟುತ್ತವೆ. ಮೊದಲ ರೈಲಿನ ಉದ್ದ ಒಂದೂರ ಮೂವತ್ತು ಮೀಟರ್ ಆಗಿದ್ದರೆ ಎರಡನೇ ರೈಲಿನ ಉದ್ದವನ್ನು ಕಂಡುಹಿಡಿಯಿರಿ. ಇಲ್ಲಿ ಸೇಮ್ ದಿಕ್ಕಂತ ಕೇಳ್ಯಾರ, ಹೌದಾ? ಈಗ ಏನು ಮಾಡ್ಬೇಕು? ಮೈನಸ್ ಮಾಡ್ಬೇಕು. ಇದು ವೇಗ ಮತ್ತು ಸ್ಪೀಡ್ ಒಳಗೆ ಮಾತ್ರ ನಾವು ಮೈನಸ್ ಮಾಡ್ತೀವಿ, ಉಳಿದ ಇದರಲ್ಲಿ ಮೈನಸ್ ಮಾಡಲ್ಲ. ಇದು ಕ್ಲಿಯರ್ ಆಗಿ ತಿಳ್ಕೊಳ್ಳಿ, ಆಯಿತಾ? ನಮಗೆ ಮೀಟರ್ ಪರ್ ಅವರ್ ಬೇಕು. ಈಗ ಕಿಲೋಮೀಟರ್ ಪರ್ ಅವರ್ ಇದ್ದಿದ್ದು ನಾವು ಮೀಟರ್ ಪರ್ ಅವರ್ ಮಾಡ್ಕೋಬೇಕು. ರಿಲೇಟಿವ್ ಸ್ಪೀಡ್ ಎಷ್ಟದ? ಒಂದೂರ ಹತ್ತು ಮೀಟರ್ ಒಳಗೆ ತೊಂಬತ್ತು, ಇದನ್ನು ಮೈನಸ್ ಮಾಡ್ಕೋಬೇಕು. ಮೈನಸ್ ಮಾಡಿದ್ರೆ ಇಪ್ಪತ್ತು ಬಂತು. ಇದು ಕಿಲೋಮೀಟರ್ ಪರ್ ಅವರ್ ಅದ. ಇದನ್ನು ನಾವೇನು ಮಾಡ್ಬೇಕು ಈಗ ಮೀಟರ್ ಪರ್ ಸೆಕೆಂಡ್ ಮಾಡ್ಕೋಬೇಕಂದ್ರೆ ಏನು ಮಾಡ್ಬೇಕಪ್ಪ ಅಂತಂದ್ರೆ ಮೀಟರ್ ಅಂತಂದ್ರೆ ಈ ಹದಿನೆಂಟು, ಇದಕ್ಕಿಂತ ಸಣ್ಣದಲ್ವಾ, ಐದು ಡಿವೈಡ್ ಬೈ I ಹದಿನೆಂಟು ಮಾಡ್ಕೋಬೇಕು, ಹೌದಲ್ವಾ? ಬರ್ಕೊಳ್ಳೋಣ ನೋಡಿ, ಒಂದೊಂದು ನೀಟಾಗಿ ಹೇಳ್ತಾ ಇದ್ದೀನಿ, ಕೇಳ್ಕೊಂತ ಹೋಗಿ. Relative speed is equal to relative speed ಏನು ಎಷ್ಟೈತಿ, ಒಂದೂರ ಹತ್ತು ಮೀಟರ್, ಒಂದೂರ ಹತ್ತು ಕಿಲೋಮೀಟರ್ ಪರ್ ಅವರ್ ಮೈನಸ್ ಒಂದು ತೊಂಬತ್ತು ಕಿಲೋಮೀಟರ್ ಪರ್ ಅವರ್ ಒಳಗೆ ನೀವು ಟ್ರೈನ್ ಐತಿ. ಇವಾಗ ಏನು ಮಾಡ್ಬೇಕು, ಇದು ಮೈನಸ್ ಮಾಡಿದ್ರೆ ಇಪ್ಪತ್ತು ಬಂತು. ಇದು ಕಿಲೋಮೀಟರ್ ಪರ್ ಅವರ್ ಆಗುತ್ತೆ. ಆದರೆ ನಮಗೆ ಏನು ಬೇಕು, ಮೀಟರ್ ಪರ್ ಅವರ್ ಒಳಗೆ ಬೇಕು. ಅವಾಗ ಇಂಟು ಐದು ಡಿವೈಡ್ ಬೈ ಹದಿನೆಂಟು ಮಾಡ್ಕೋಬೇಕು. ಅವಾಗ ಎಡ ಒಂಬತ್ತಲೆ ಎಡ ಹತ್ತಲೆ ಈ ಥರ ಸಣ್ಣ ಸಂಖ್ಯೆಲಿ ಆಗುತ್ತೆ ಡಿವೈಡ್ ಮಾಡ್ಕೋಬೇಕು. ಆಯ್ತು, ಹತ್ತು ಐದಲೇ ಐವತ್ತು ಡಿವೈಡ್ ಬೈ ಒಂಬತ್ತು, ಇದು ಸ್ಪೀಡ್ ಆಯ್ತು. ಮತ್ತೇನು ಬೇಕು ನಮ್ಗೆ? ಟೈಮ್ ಕೊಟ್ರನ, ಟೈಮ್ ಕೊಟ್ರ, ಟೈಮ್ ಎಷ್ಟು ಕೊಟ್ರ ರೀ? ಐವತ್ನಾಲ್ಕು ಸೆಕೆಂಡ್ ಒಳಗೆ ಅವು ಏನು ಮಾಡ್ತಂತಂದ್ರೆ ದಾಟತ್ತಂತ ಕೇಳ್ಯಾರ. ಆಮೇಲೆ ಡಿಸ್ಟೆನ್ಸ್ ಕೊಟ್ರ, ಡಿಸ್ಟೆನ್ಸ್ ಏನು ಕೊಟ್ರ, ಒಂದು ಟ್ರೈನ್ ಒಂದೂರ ಮೂವತ್ತು ಮೀಟ್ರ್ ಐತಿ, ಪ್ಲಸ್ ನೀವು ಟ್ರೈನ್ ಬೆಲೆ ಗೊತ್ತಿಲ್ಲ ನಮಗೆ, ಅದು ಎಕ್ಸ್ ಆಗಿರಲಿ, ಓಕೆನಾ. ಈಗ ಕೊಟ್ಟಿರೋದನ್ನು ಮತ್ತೆ ಮೊದಲು ಡಿ ಅಂದ್ರೆ ಕಂಡುಹಿಡಿಬೇಕು. ಡಿ ಅಂದರೆ ಅದು ಇರಲಿ, ಒಂದೂರ ಮೂವತ್ತು ಪ್ಲಸ್ ಎಕ್ಸ್ ಅಂತ ಇರಲಿ. ಇವಾಗ ಇಲ್ಲಿ ಏನು ಮಾಡಮ್ಮ ಅಂತಂತಂದ್ರೆ ಕೊಟ್ಟಿರೋದ್ರೊಳಗೆ ಏನೀಗ time into time into speed ಮಾಡೋಣ. ಅದು ಟೈಮ್ ಇಂಟು ಸ್ಪೀಡ್ ಮಾಡ್ಕೊಳೋಣ, ಆಯಿತಾ. ಐವತ್ನಾಲ್ಕು ಸೆಕೆಂಡ್ ಒಳಗದ ಇಂಟು ಟೈಮ್ ಏನದಪ್ಪ ಅಂತಂದ್ರೆ ಐವತ್ತು ಮೀಟರ್ ಪರ್ ಸೆಕೆಂಡ್, ಐವತ್ತು ಡಿವೈಡ್ ಬೈ ನೈನ್ ಅದ. ಒಂಬತ್ತು ಒಂದಲೇ ಒಂಬತ್ತು ಆರಲೆ ಹ್ಞೂ ಆರ ಐ ಆರು ಐದಲೇ ಮೂವತ್ತು, ಇದೊಂದು ಜೀರೋ ಅಂದ್ರೆ ಐವತ್ತು ಮೂ ಆರಲೆ ಮುನ್ನೂರು. ಇದೇನಾಯ್ತು ಟೋಟಲ್ ಆಯ್ತದ ಇದು ಸಂಖ್ಯೆದು. ಇಲ್ಲಿ ಡಿ ಅದ ಸೈಡ್ ಇರಲಿ. ಇವಾಗ ಡಿ ಒಳಗೆ ಇಲ್ಲಿ ಏನಿತ್ತು, ಒಂದು ಟ್ರೈನ್ದು ಒಂದೂರ ಮೂವತ್ತು ಪ್ಲಸ್ ಎಕ್ಸ್ ಇತ್ತು. ಇಲ್ಲಿ ಇದಕ್ಕೇನಾಯ್ತು ಈಗ ಇಲ್ಲಿ ಸೈಡ್ ಮುನ್ನೂರು ಬಂತು, ಹೌದಲ್ವಾ. ಇವಾಗ ಇಲ್ಲಿರುವಂಥ ಒಂದೂರ ಮೂವತ್ತು ಈ ಸೈಡ್ ಬಂತಂದ್ರೆ ಏನಾಗುತ್ತೆ, ಮೈನಸ್ ಆಗುತ್ತೆ, ಹೌದಲ್ವಾ. ಈ ಒಂದೂರ ಮೂವತ್ತು ಈ ಸೈಡ್ ಬಂತಂದ್ರೆ ಮೈನಸ್ ಆಗುತ್ತೆ. ಮೈನಸ್ ಮಾಡಿದಾಗ ಒಂದೂರ ಎಪ್ಪತ್ತು ಮೀಟರ್. ನ್ಯೂ ಟ್ರೈನ್ ಎಷ್ಟೈತೆ ಅಂತಂದ್ರೆ ಒಂದೂರ ಎಪ್ಪತ್ತು ಮೀಟ್ರ್ ಐತೆ ಅಂತ. ಎಕ್ಸ್ ಅಂತಂದ್ರೆ ಏನು, ಒಂದೂರ ಎಪ್ಪತ್ತು ಮೀಟ್ರ್ ಅಂತ. ಇದಕ್ಕೆ ಸರಿಯಾದ ಉತ್ತರ ಒಂದೂರ ಎಪ್ಪತ್ತು ಮೀಟರ್. ನಾನು ಹೇಳಿರುವಂಥ ಮಾಹಿತಿ ಕೂಡ ತಮ್ಮೆಲ್ಲರಿಗೂ ಸರಳವಾಗಿ ಅರ್ಥ ಆಗಿದೆ. ಯಾವುದಾದರೂ ಮಿಸ್ಟೇಕ್ಸ್ ಮತ್ತು ಪ್ರೊನೌನ್ಸಿಯೇಷನ್ ಒಳಗೆ ಏನಾದರೂ ತೊಂದರೆ ಇದ್ದರೆ ಹೇಳಿದ್ರು ಕೂಡ ನಾನು ತಿದ್ಕೊಳ್ತೀನಿ. ಯಾಕಂದರೆ ಕೊನೆಯದಾಗಿ ಒಂದು ಮಾತು ಹೇಳೋಕ್ಕೆ ಇಷ್ಟಪಡ್ತೀನಿ. ಏನಪ್ಪ ಅಂತಂದ್ರೆ ಎಲ್ಲರೂ ಕೂಡ ನಾವು ಪರ್ಫೆಕ್ಟ್ ಆಗಿಬಿಟ್ರೆ ಅದಕ್ಕೆ ವ್ಯಾಲ್ಯೂ ಇರಲ್ಲ. ಎಲ್ಲರೂ ಕೂಡ ಕಲಿತಾ ಹೋಗ್ತೇವೆ, ಹಲವಾರು ತಪ್ಪು ದೋಷಗಳ ಮೂಲಕ ಸುಧಾರಿಸ್ಕೊಳ್ತಾ ಹೋಗೋಣ ಅಂತ ಹೇಳ್ತಾ ನಿಮ್ಮೆಲ್ಲರ ಕನಸು ಬೇಗ ನೆರವೇರಲಿ. ನನ್ನ ಉದ್ದೇಶ ಇಷ್ಟೇ, ನೀವೆಲ್ಲರೂ ಕೂಡ ಸೆಂಟ್ರಲ್ ಗೌರ್ಮೆಂಟ್ ಮತ್ತು ಸ್ಟೇಟ್ ಗೌರ್ಮೆಂಟ್ ಒಳಗೆ ಎಕ್ಸಾಮನ್ನು ಬರೆದು ಸರ್ಕಾರದ ಉದ್ಯೋಗವನ್ನು ಪಡಿಬೇಕೆಂಬ ನಿಮ್ಮ ಕನಸು ಬೇಗ ನೆರವೇರಲಿ ಅಂತ ಹೇಳ್ತಾ ತಮ್ಮೆಲ್ಲರಿಗೂ ಕೂಡ ಅನಂತ ಅನಂತವಾದಂಥ ಧನ್ಯವಾದಗಳನ್ನು ಹೇಳ್ತಾ ಇದ್ದೇನೆ. ಇಲ್ಲಿವರೆಗೂ ನನ್ನ ಚಾನಲ್ ನೋಡಿ ಹಾಗೂ ಇದು ನಿಮಗೆ ಇಷ್ಟ ಆಯಿತು, ಲೆಕ್ಕ ಅರ್ಥ ಆಯಿತು ಅಂತಂದರೆ ನಿಮ್ಮ ಸ್ನೇಹಿತರಿಗೆ ಕೂಡ ಕೊಡಪ್ಪ ಸ್ವಲ್ಪ ಶೇರ್ ಮಾಡಿ, ಕಮೆಂಟ್ ಮಾಡಿಸಿ, ಆಮೇಲೆ ಲೈಕ್ ಮಾಡಿಸಿ. ಇದಕ್ಕಿಂತ ಹೆಚ್ಚಿನವಾಗಿ Subscribe ಮಾಡೋದ್ರ ಮೂಲಕ ನೀವು ನನಗೆ ಕೊಡ್ತಿರುವ ಬೆಂಬಲವಾಗಿರುತ್ತದೆ.